ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ರಾಜ್ಯದ ಮಸಣ ಕಾರ್ಮಿಕರನ್ನು ಗುರುತಿಸಿ ಅವರ ಮಕ್ಕಳ ಶಿಕ್ಷಣಕ್ಕೆ ವಿಶೇಷ ಪ್ರವರ್ಗಗಳ ಅಡಿ ಶಿಕ್ಷಣದಲ್ಲಿ ಮೀಸಲಾತಿ ಹಾಗೂ ಅವರಿಗೆ ಇತರೆ ಸರ್ಕಾರಿ ಸೌಲಭ್ಯ ಒದಗಿಸಲು ಕ್ರಮ ವಹಿಸಿದ್ದಕ್ಕೆ ಸರ್ಕಾರಕ್ಕೆ ಅಭಿನಂದನೆಗಳು ಹಾಗೂ ಅವರ ಗಣತಿ ಮಾಡಿ ವಿವಿಧ ಬೇಡಿಕೆಗಳನ್ನು ಕೂಡಲೇ ಜಾರಿಗೊಳಿಸಬೇಕು ಎಂದು ಯು ಬಸವರಾಜ್ ಮನವಿ ಮಾಡಿದರು.
kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಲ್ಲ ಮಸಣಗಳಲ್ಲಿ ಪಾರಂಪರಿಕವಾಗಿ ಕಾರ್ಯನಿರ್ವಹಿಸುವ ಮಸಣ ಕಾರ್ಮಿಕರ ಕುಟುಂಬಗಳ ಸದಸ್ಯರ ಗಣತಿ ಮಾಡಬೇಕು ಮತ್ತು ಅವರ ಪುನರ್ವಸತಿಗೆ ಕ್ರಮ ವಹಿಸಬೇಕು. ನಲವತ್ತೈದು ವರ್ಷದ ಎಲ್ಲ ಮಸಣ ಕಾರ್ಮಿಕರಿಗೆ ಮಾಸಿಕ ಸಹಾಯಧನ ಅಥವಾ ಪಿಂಚಣಿಯಾಗಿ ಕನಿಷ್ಠ ಮೂರು ಸಾವಿರ ರೂಪಾಯಿಗಳನ್ನು ಘೋಷಿಸಬೇಕು. ಪ್ರತಿ ಕುಣಿ ಅಗೆಯುವ ಮತ್ತು ಮುಚ್ಚುವ ಕೆಲಸವನ್ನು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಅಡಿಯಲ್ಲಿ ಉದ್ಯೋಗವೆಂದು ಪರಿಗಣಿಸಿ ಕುಣಿ ಅಗೆಯುವ ಮತ್ತು ಮುಚ್ಚುವ ಕಾರ್ಮಿಕರಿಗೆ ಸ್ಥಳೀಯ ಸಂಸ್ಥೆಗಳ ಮೂಲಕ ಕನಿಷ್ಠ ನಾಲ್ಕು ಸಾವಿರ ರೂಪಾಯಿಗಳ ಕೂಲಿಯನ್ನು ಪಾವತಿಸುವಂತೆ ಕ್ರಮ ವಹಿಸಬೇಕು. ಮಸಣ ಕಾರ್ಮಿಕರಿಗೆ ಮಸಣದಲ್ಲಿ ಕಾರ್ಯನಿರ್ವಹಿಸಲು ಅಗತ್ಯ ಸುರಕ್ಷತಾ ಕ್ರಮಗಳು ಮತ್ತು ಕಾರ್ಮಿಕರ ಸ್ವಚ್ಛತೆಗಾಗಿ ಇತರೆ ಸಾಮಗ್ರಿಗಳನ್ನು ಒದಗಿಸಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು.
ರಕ್ಷಣೆ ಮಾಡಬೇಕು ಮತ್ತು ಅವರ ಕೆಲಸವನ್ನು ಸರ್ಕಾರ ಗುರುತಿಸಬೇಕು, ಮಾತ್ರ ಅಲ್ಲ ಅವರಿಗೆ ವೇತನವನ್ನು ನಿಗದಿ ಮಾಡಬೇಕು ಅಂತೇಳಿ ನಾವಿವತ್ತು ಒತ್ತಾಯ ಮಾಡ್ತಾಯಿದ್ದೀವಿ. ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳನ್ನು ಪೂರೈಸಿದ ನಂತರ ಕೂಡ ಇವತ್ತು ಬಿಟ್ಟಿ ಚಾಕರಿಯಲ್ಲಿ ತೊಡಗತಕ್ಕಂಥ ಪರಿಸ್ಥಿತಿ ಇದೆ. ಇದನ್ನು ಸರ್ಕಾರದ ಗಮನಕ್ಕೆ ತಂದಾಗ ಭಾಳ ಜನ ಅಧಿಕಾರಿಗಳು, ಭಾಳ ಜನ ಮಂತ್ರಿಗಳು, ಓ ಈ ಥರದ್ದೊಂದು ಪದ್ಧತಿ ಇದೆ, ಅದು ನಾವು ರೆಕಗ್ನೈಸೇ ಮಾಡಿಲ್ವಾ ಅಂಥೇಳಿ ಆಶ್ಚರ್ಯದಿಂದ ಮಾತಾಡಿರ್ತಕ್ಕಂಥದ್ದು ಉಂಟು. ಮತ್ತು ಮಸಣಗಳಲ್ಲಿ ಕೆಲಸ ಮಾಡೋದು ಅಂತ ಹೇಳಿದರೆ ಧೈರ್ಯ ಬೇಕು. ಮಸಣಗಳಲ್ಲಿ ಹೋಗಿ ಕೆಲಸ ಮಾಡೋದು, ಮಸಣಗಳಂದ್ರೇ ಅಲ್ಲಿ ರಾವು ಇರ್ತದೆ ಅಥವಾ ದೆವ್ವಭೂತ ಆಡ್ತಕ್ಕಂಥ ಅಡ್ಡಾಡ್ತಕ್ಕಂಥ ತಾಣಗಳು, ಈ ರೀತಿಯಲ್ಲೆಲ್ಲ ಜನರ ನಡುವೆ ಒಂದು ರೀತಿಯಲ್ಲಿ ಭಯಾನಕವಾದಂಥ ಕತೆಗಳು ಕೂಡ ಇರ್ತಕ್ಕಂಥದ್ದು. ಸೊ ಆ ಮಸಣಗಳಲ್ಲಿ ಕೆಲಸ ಮಾಡುವಾಗ ಈಗ ಮಸಣಗಳು ಕೂಡ ಏನಾಗಿದೆ, ಒತ್ತುವರಿಯಾಗಿದ್ದಾವೆ. ಮಸಣಗಳನ್ನು ರಕ್ಷಣೆ ಮಾಡುವಂಥವ್ರು ಇಲ್ಲ, ಅದನ್ನು ನೋಡ್ಕೊಳ್ಳುವಂಥವ್ರು ಇಲ್ಲ. ಆದರೆ ನಾವು ರಾಘವಾಂಕರು ಬರೆದಂಥ ಹರಿಶ್ಚಂದ್ರ ಕಾವ್ಯದಲ್ಲಿ ಮಾತ್ರ ಹರಿಶ್ಚಂದ್ರ ಮಸಣ ಕಾವಲುಗಾರನಾಗಿ ನೇಮಕ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮಸಣಕ್ಕೆ ಒಬ್ಬ ಕಾವಲುಗಾರ ಅಂತಿಲ್ಲ, ಅದರ ರಕ್ಷಕ ಅಂತ ಇಲ್ಲ, ಮತ್ತು ಅದರ ರಕ್ಷಣೆಗೆ ಯಾವ ಕೆಲಸವನ್ನು ಕೂಡ ಸರ್ಕಾರ ಆಗಲಿ ಅಥವಾ ಸ್ಥಳೀಯ ಸಂಸ್ಥೆಗಳಾಗಲಿ ಕೆಲಸ ಮಾಡ್ತಾಯಿಲ್ಲ. ಸೊ ಏನಾದರೂ ಅಲ್ಲಿ ಶವ ಸಂಸ್ಕಾರ ಮಾಡೋದಕ್ಕೆ ಸಹಾಯ ಮಾಡ್ತಕ್ಕಂಥದ್ದಿರ್ಬೋದು, ಅದನ್ನು ಸ್ವಚ್ಛ ಮಾಡಿ ಯಾರು ಶವ ಸಂಸ್ಕಾರಕ್ಕೆ ಜನ ಬರ್ತಾರೆ ಅವ್ರಿಗೆ ದಾರಿ ಮಾಡಿಕೊಡ್ತಕ್ಕಂಥದ್ದು, ಕುಂದ್ರೋದಕ್ಕೆ ನೆರಳು ಮಾಡಿಕೊಡ್ತಕ್ಕಂಥ ಕೆಲಸ ಎಲ್ಲವೂ ಬಿಟ್ಟಿಯಾಗಿ ನಮ್ಮ ಮಸಣ ಕಾರ್ಮಿಕರೇ ಅಲ್ಲಿ ಮಾಡ್ತಾರೆ. ಈ ಒತ್ತುವರಿ ಆಗಿರೋದ್ರಿಂದ ಇನ್ನೊಂದು ಸಮಸ್ಯೆಯನ್ನು ನಮ್ಮ ಮಸಣ ಕಾರ್ಮಿಕರು ಎದುರಿಸ್ತಾರೆ. ಏನಂತ ಹೇಳಿದ್ರೆ, ಮೇಲಿಂದ ಮೇಲೆ ಈಗ ಉದಾಹರಣೆಗೆ ಕಳೆದ ಕೋವಿಡ್ ಸಂದರ್ಭದಲ್ಲಿ ಸಾವುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು. ಅಂಥ ಸಂದರ್ಭದಲ್ಲಿ ಈ ಯಾರನ್ನು ಹೂಳಿರ್ತಾರೆ ಆ ಜಾಗ ಖಾಲಿ ಮಾಡಿ ಮತ್ತು ಹೊಸ ಶವ ಹೂಳೋದಕ್ಕೆ ಅವರು ಪ್ರಯತ್ನ ಮಾಡಬೇಕಾಗತ್ತೆ. ಸರಿಯಾಗಿ ಕೊಳ್ತಿರಲ್ಲ ಹೆಣಗಳು. ಆ ಸರಿಯಾಗಿ ಕೊಳತೆ ಕೊಳಿದೇ ಇದ್ದಾಗ ಅಲ್ಲಿ ಘಾಟು ವಾಸನೆ ಬರ್ತಾ ಇರ್ತದೆ, ಮತ್ತು ರೋಗ ರುಜಿನಕ್ಕೆ ಅದು ಕಾರಣ ಆಗ್ತದೆ. ಅಂಥದನ್ನು ಯಾವ ಸುರಕ್ಷಾ ಕ್ರಮಗಳಿಲ್ದೇ ಇವತ್ತು ನಮ್ಮ ಮಸಣ ಕಾರ್ಮಿಕರು ಬರಿಗೈಯಿಂದಲೇ ಹಳೆಯ ಹೆಣವನ್ನು ತೆಗೆದು ಬಿಸಾಕಿ, ಅದರ ಮೂಳೆ ಮಾಂಸನೆಲ್ಲ ತೆಗೆದು ಬಿಸಾಕಿ ಹೊಸ ಶವ ಉಳು ಹೂಳೋದಕ್ಕೆ ಬೇಕಾದಂಥ ಜಾಗ ಮಾಡಿಕೊಡ್ಬೇಕಾಗ್ತದೆ. ಇಂಥದ್ದೊಂದು ದಾರುಣ ಸ್ಥಿತಿ ಇದೆ. ಆ ಘಾಟು ವಾಸನೆ ಅದು ತಡಿಲಾರ್ದೇ ನಮ್ಮ ಮತ್ತು ಈ ಭಯಭೀತಿಯ ಕಥಾ ಕಥಾನಕಗಳೇನಿದ್ದಾವೆ ಅವುಗಳನ್ನೆಲ್ಲವನ್ನು ಗಮನದಲ್ಲಿಟ್ಕೊಂಡು ಅವರು ಕುಡಿದೇ ಮಸಣಕ್ಕೆ ಹೋಗೋದಕ್ಕೆ ಆಗದೇ ಇರತಕ್ಕಂಥ ಸಂದರ್ಭ ಇದೆ. ಅದಕ್ಕಾಗಿ ಅವ್ರಿಗೆ ಆರಂಭದಲ್ಲಿ ಯಾರು ಶವ ಸಂಸ್ಕಾರಕ್ಕೆ ಹೋಗ್ತಾರೆ ಆ ಕುಟುಂಬದವರು ಒಂದು ಇನ್ನೂರು ಮುನ್ನೂರು ರೂಪಾಯಿ ಕೊಡ್ತಾರೆ. ಅದನ್ನು ಸೆರೆ ಅಂಗಡಿಗೆ ಹೋಗಿ ಕುಡಿದು ಅವರು ಈ ಘಾಟು ವಾಸನೆ ತಾಳೋದಕ್ಕೆ ಮತ್ತು ಇಂಥ ಎಲ್ಲ ಪರಿಸ್ಥಿತಿಯನ್ನು ಎದುರಿಸೋದಕ್ಕೆ ಹೋಗಿ ಕುಣಿ ತೋಡ್ತಕ್ಕಂಥ, ಗುಳಿ ತೋಡ್ತಕ್ಕಂಥ ಕೆಲಸಕ್ಕೆ ಅವರು ತಮ್ಮನ್ನು ತೊಡಗಿಸ್ಕೊಳ್ತಾರೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
kalaburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, kalaburgi. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.